ಹಾಯ್ ಎಲ್ರಿಗೂ, ಆಶಾರಿಸ್ ಕಿಚನ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಯಾವಾಗಲೂ ಸಾರು ಸಾಂಬಾರು ಅಂತ ಮಾಡಿ ಬೋರ್ ಆಗಿದ್ದರೆ ಈ ಸೆಕೆಗೆ ನೀವು ಈ ರೀತಿ ಬೆಂದಿ ಮಾಡಿಕೊಂಡು ಊಟ ಮಾಡ್ಬೋದು. ತುಂಬ ರುಚಿಯಾಗ್ತದೆ ಈ ಬೆಂದಿ. ಹೇಗೆ ಮಾಡಿದ್ದು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಊರಿಂದ ನನ್ನ ಅಕ್ಕ ಬಂದಿದ್ಲು, ಅವಳು ಹೇಳಿ ನಾನು ಈ ಬೆಂದಿಯನ್ನು ಮಾಡಿರೋದು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮಗೂ ಕೂಡ ಮಾಡಿ ತೋರಿಸುವ ಅಂತ ಇಲ್ಲಿ ಈ ರೆಸಿಪಿಯನ್ನು ಮಾಡ್ತಾ ಇರೋದು. ನೋಡಿ, ಒಂದು 1/4 ಕೆಜಿಯಷ್ಟು ಅಲಸಂಡೆ ಕಾಳನ್ನು ನಾವು ತಗೊಂಡಿದ್ದೇವೆ. ಇದನ್ನು ಒಂದು ಸತಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ನಾವು ಅಂಗಡಿಯಿಂದ ತಂದಾಗ ಮಣ್ಣು ಎಲ್ಲ ಇರ್ತದೆ ಅದರಲ್ಲಿ, ಅಂದರೆ ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲಲ್ಲ. ಹಾಗಾಗಿ ಏನೇ ಬೇಳೆಕಾಳು ತಂದರೂ ತೊಳೆದೇ ನಾವು ಯೂಸ್ ಮಾಡೋದು, ನಿಮಗೂ ಗೊತ್ತಿರ್ತದೆ. ಹಾಗಾಗಿ ಒಂದು ಸತಿ ನೀರಲ್ಲಿ ಹಾಕಿ ತೊಳೆದ ನಂತರ ವಾಪಸ್ಸು ನೀರು ಹಾಕ್ಕೊಂಡು ಒಂದು 2ರಿಂದ 3 ಗಂಟೆ ನಾವು ಇದನ್ನು ಮುಚ್ಚಳ ಮುಚ್ಚಿ ನೆನೆಲಿಕ್ಕೆ ಇಟ್ಬಿಡುವ. ನಿಮಗೆ ನೆಕ್ಸ್ಟ್ ಡೇ ಮಾಡ್ತೀರಿ ಅಂತ ನೆನಪಿದ್ರೆ ನೈಟೇ ನೀವು ನೆನೆಸ್ಲಿಕ್ಕೆ ಹಾಕ್ಕೊಳ್ಬೋದು. ಇದೀಗ ಇಷ್ಟು ನೆಂದಿದೆ ನೋಡಿ, 2ರಿಂದ 3 ಗಂಟೆ ಆಗುವಾಗ. ನಂತರ ಇದನ್ನು ನಾವು ಕುಕ್ಕರಿಗೆ ಹಾಕ್ಕೊಂಡು ಬೇಯಲಿಕ್ಕೆ ಇಡಬೇಕು. ಇದನ್ನು ಕುಕ್ಕರಲ್ಲಿ ಯಾಕೆ ಬೇಯಿಸೋದು ಅಂದರೆ, ಇದು ತುಂಬ ಚೆನ್ನಾಗಿ ಬೇಯ್ದು ಸಿಕ್ಕಿದ್ರೇ ಇದರದ್ದು ರುಚಿ ಚೆನ್ನಾಗಾಗೋದು. ಅದಕ್ಕೋಸ್ಕರ ಇದನ್ನು ನಾವು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಸುಮಾರು ವಿಶಿಲಾದರೂ ಪರವಾಗಿಲ್ಲ, ಒಂದು 4ರಿಂದ 5 ವಿಶಿಲಾದರೂ ನೀವು ಇಡಲೇಬೇಕು, ಚೆನ್ನಾಗಾಗ್ತದೆ ಆಗ. ಇದನ್ನು ನೀರು ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ಒಂದು ಚಮಚದಷ್ಟು ನಾವಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇವೆ, ಅದನ್ನು ಹಾಕ್ಕೊಂಡು ಬೇಯಿಸ್ತಾ ಇದ್ದೇವೆ. ಒಂದು 3ರಿಂದ 4 ವಿಶಿಲ್ ಬರಲಿ ಇದು. ತುಂಬ ಜಾಸ್ತಿ ಆದರೂ ಎಂಥ ತೊಂದರೆ ಆಗೋದಿಲ್ಲ, ತುಂಬ ಮಂದ ಬರ್ತದೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ನಾವು ಬೇಯಲಿಕ್ಕೆ ಇಟ್ಕೊಂಡಿದ್ದೇವೆ. ನೋಡಿ, ವಿಸಿಲು ಬರುವ ತನಕ ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡುವ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ 7ರಿಂದ 8 ಒಣಮೆಣಸನ್ನು ಸೇರಿಸ್ತಾ ಇದ್ದೇನೆ. ಈ ಮೆಣಸನ್ನು ನಾನೇನು ಫ್ರೈ ಮಾಡ್ಕೊಳ್ಳಿಲ್ಲ, ನೀವು ಖಾರ ಜಾಸ್ತಿ ಬೇಕಿಂತಿದ್ರೆ ಹಾಕ್ಕೊಳ್ಬೋದು. ಇದನ್ನು ಜಸ್ಟ್ ಹೀಗೆ ಮಿಕ್ಸಿಯಲ್ಲಿ ಇದು ಹುಡಿ ಮಾಡ್ಕೊಳ್ಬೇಕು. ಚಿಲ್ಲಿ ಫ್ಲೇಕ್ಸ್ ಅಂತ ನಾವೇನು ಹೇಳ್ತೀವಿ ಆ ರೀತಿ ಹುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪುಡಿಯಾಗಿದೆ. ಇಷ್ಟಾದರೆ ಸಾಕು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೇನೆ. ಇದನ್ನು ನಾವೀಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೋಡಿ, ಗ್ಯಾಸು ವಿಸಿಲ್ ಬರ್ತಾ ಇದೆ. ಒಂದು 4ರಿಂದ 5 ವಿಸಿಲ್ ಬರಿಸುವ. ಜಾಸ್ತಿ ನೆಂದಿರುವಾಗ ಚೆನ್ನಾಗಿ ಬೆಂದಿರ್ತದೆ. ಒಂದು 2ರಿಂದ 3 ಗಂಟೆ ಅಷ್ಟೊತ್ತು ನೀವು ನೆನೆಸಿಟ್ರೆ, ಜಾಸ್ತಿ ಬೇಕಾದ್ರೆ ವಿಸಿಲ್ ಇಟ್ಕೊಳ್ಳಿ. ಸೀಟಿ ಬರೋ ತನಕ ಇದನ್ನು ಬೇಯಿಸ್ಬೋದು. ಇಷ್ಟು ಬೆಂದಿದೆ ನೋಡಿ. ಇವಾಗ ಇದನ್ನು ಒಂದು ಸತಿ ನಾವು ಸೌಟಲ್ಲಿ ಮಿಕ್ಸ್ ಮಾಡ್ಕೊಂಡು ನೋಡ್ತಾ ಇದ್ದೇವೆ. ಆನಂತರ ಈ ರೀತಿ ಪುಡಿ ಮಾಡ್ಕೊಳ್ಬೇಕು, ಪ್ರೆಸ್ ಮಾಡಿಕೊಂಡು. ನಿಮ್ಮಲ್ಲಿ ಆಲೂಗಡ್ಡೆ ಅಂದರೆ ಬಟಾಟೆ ಎಲ್ಲ ಸ್ಮ್ಯಾಶರ್ ಮಾಡುವಂಥದ್ದಿದ್ದರೆ ಅದಲ್ಲಿ ಕೂಡ ಮಾಡ್ಕೊಳ್ಬೋದು. ನಾವಿಲ್ಲಿ ಈ ಸೌಟಲ್ಲಿ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೇವೆ. ಹೀಗೆ ಮಾಡೋದ್ರಿಂದ ಇನ್ನೂ ಸಹ ಸ್ವಲ್ಪ ಮಂದಾಗಿ ನಮಗೆ ಈ ಬೆಂದಿ ಆಗ್ತದೆ ಅಂತ, ಅದಕ್ಕೋಸ್ಕರ ಈ ರೀತಿ ಸೌಟಲ್ಲಿ ಪುಡಿ ಮಾಡ್ತಾ ಇರೋದು.
ಇದಾದ ನಂತರ ಚೆನ್ನಾಗಿ ಪುಡಿ ಮಾಡಿ ನಾವಿದನ್ನು ಸೈಡಲ್ಲಿ ಇಟ್ಕೊಳ್ಳುವ. ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಳ್ತೇನೆ ನಾನಿಲ್ಲಿ. ಅದಕ್ಕೆ ಒಂದು 8ರಿಂದ 10 ಚಮಚದಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಕಾಲು ಕಪ್ಪಷ್ಟು ಹಾಕ್ಕೊಳ್ಬೋದು. ನಾವು ಮೊದಲೇ ಜಜ್ಜಿ ರೆಡಿ ಮಾಡಿಟ್ಟಿದ್ದೇವಲ್ಲ ಬೆಳ್ಳುಳ್ಳಿ, ಅದನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು. ಇದು ತುಂಬ ಕೆಂಪಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಈ ಎಣ್ಣೆಗೆ ನಾವು ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟಿದ್ದೇವಲ್ಲ ಒಣಮೆಣಸಿನ ಪುಡಿ, ಅದನ್ನು ಸೇರಿಸ್ಕೊಳ್ಬೇಕು. ಇದಕ್ಕೆ ಮಸಾಲೆ ಬೇರೆ ಏನು ಹಾಕಲಿಕ್ಕಿಲ್ಲ, ಇದೇ ನಮಗೆ ಮೇಯ್ನಾಗಿ ಮಸಾಲೆ. ಬೆಳ್ಳುಳ್ಳಿ ಮತ್ತು ಮೆಣಸಿನ ಪರಿಮಳನೇ ಇದಕ್ಕೆ ರುಚಿ ಕೊಡೋದು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಇಷ್ಟು ಫ್ರೈ ಆದ ನಂತರ ನಾವು ಅಲಸಂಡೆ ಕಾಳನ್ನು ಬೇಯಿಸಿಟ್ಟಿದ್ದೇವಲ್ಲ ಕುಕ್ಕರಲ್ಲಿ, ಅದನ್ನು ಸೇರಿಸ್ಕೊಳ್ಬೇಕು. ನೋಡಿ, ನಾನು ಸ್ವಲ್ಪ ಸ್ಮ್ಯಾಶ್ ಮಾಡಿದಾಗ ಈ ರೀತಿ ಬಂದಿದೆ. ಇನ್ನೂ ಚೆನ್ನಾಗಿ ಬೆಂದರೆ ಇನ್ನೂ ದಪ್ಪಾಗಿ ಬರ್ತದೆ. ಇದನ್ನು ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇವಾಗ ನಿಮಗೆ ನೀರು ಬೇಕು ಅನಿಸಿದರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಇದು ಬಿಸಿ ಇರುವಾಗ ಈ ರೀತಿ ನೀರಾಗಿರ್ತದೆ, ಅದೇ ತಣ್ಣಗಾದ ನಂತರ ಸ್ವಲ್ಪ ದಪ್ಪ ಬರ್ತದೆ. ಹಾಗಾಗಿ ನೀವು ಮಾಡುವಾಗ ಸ್ವಲ್ಪ ನೀರೇ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನೋಡಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ಕಿವುಚಿ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ಆನಂತರ ಇದಕ್ಕೆ ಒಂದು ಸಣ್ಣ ತುಂಡು ಬೆಲ್ಲ, ನೋಡಿ, ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಬೆಲ್ಲ. ಈ ಬೆಲ್ಲ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ರುಚಿ ಬೇಕು ಅನಿಸಿದರೆ ಬೆಲ್ಲ ಹಾಕಿದ್ರೇ ಚೆನ್ನಾಗಾಗೋದು. ಹುಳಿ, ಉಪ್ಪು, ಬೆಲ್ಲ ಎಲ್ಲ ಸೇರಿದ್ರೇ ರುಚಿ ಬರೋದಲ್ವ. ಇಷ್ಟ ಇಲ್ಲಾಂದರೆ ಬೆಲ್ಲನ ಸ್ಕಿಪ್ ಮಾಡಿ, ಹಾಕಬೇಕು ಅಂತ ಏನಿಲ್ಲ. ಇದನ್ನೆಲ್ಲ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು ಇದನ್ನು. ಹೀಗೆ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ನೋಡಿ, ರುಚಿಯಾದ ಅಲಸಂಡೆ ಕಾಳಿನ ಬೆಂದಿ ರೆಡಿಯಾಗಿದೆ. ಇದನ್ನು ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರಾ ಅಷ್ಟು ರುಚಿ ಚೆನ್ನಾಗಾಗ್ತದೆ. ನೋಡಿ, ಚಂದ ಕುದಿ ಬರ್ತಾ ಉಂಟಲ್ಲ. ಹೀಗೆ ಕುದಿ ಬಂದ ಒಂದು 5 ನಿಮಿಷ ಬಿಡಬೇಕು ಇದನ್ನು, ಚೆನ್ನಾಗಾಗ್ತದೆ. ಇಷ್ಟಾದರೆ ಸಾಕು. ನಾನೀಗ ಗ್ಯಾಸನ್ನು ಆಫ್ ಮಾಡ್ತೇನೆ. ತಣ್ಣಗಾದ ನಂತರ ನಿಮಗೆ ತೋರಿಸ್ತೇನೆ ನೋಡಿ ಹೇಗೆ ಬಂದಿದೆ ಅಂತ. ಇವಾಗ ನೋಡಿ, ತಣ್ಣಗಾಗಿದೆ, ಇಷ್ಟು ದಪ್ಪ ಬಂದಿದೆ ನೋಡಿ. ಇನ್ನೂ ಸಹ ಫುಲ್ ತಣ್ಣಗಾದ ನಂತರ ಇನ್ನೂ ದಪ್ಪ ಬರ್ತದೆ. ಇದನ್ನು ನಾನೀಗ ಸರ್ವ್ ಮಾಡಿ ತೋರಿಸ್ತೇನೆ. ಹೀಗೆ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. ಅಲಸಂಡೆ ಕಾಳು ಮತ್ತು ಹೆಸರು ಕಾಳಲ್ಲಿ ಕೂಡ ಈ ರೀತಿ ಮಾಡ್ಬೋದು, ತುಂಬ ರುಚಿಯಾಗ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you for watching.